ನಾವಿಬ್ಬರು ಒಂದೇ ಆಗಿದ್ದೇವೆ, ನೀವೆಲ್ಲ ನಮ್ಮ ಬಂಧುಗಳಾಗಿದ್ದೀರಿ. ಏನು ಬಹಳ ವ್ಯತ್ಯಾಸ ಅಲ್ಲ, ಇಷ್ಟೇ ವ್ಯತ್ಯಾಸ. ನಮ್ಮ ಮಠದಾಗ ಮಸೂತಿ ಐತಿ, ಈ ಮಸೂತಿ ಒಳಗೆ ಒಂದು ಮಠ ಐತಿ. ಬಹಳ ವ್ಯತ್ಯಾಸ ಇಲ್ಲಲ್ಲ, ಹಿಂಗೆ ಮಾಡಿಬಿಟ್ರು ಒಂದೇ ಆಯಿತು ಅಂತ. ಕೇವಲ ಆ ಮಠ ಸಂಪ್ರದಾಯಗಳಿಂದ ಒಂದೇ ಅಲ್ಲ, ನಾವು ಗುರುಕುಲದಿಂದನೂ ಕೂಡ ಒಂದೇ ಆಗಿ ಬಂದಿರತಕ್ಕಂಥವ್ರು. ಒಂದೇ ಗುರುಕುಲದಲ್ಲಿ ಒಂದೇ ಅನ್ನವನ್ನು ಉಂಡು ಒಂದೇ ಗುರುವಿನಲ್ಲಿ ಬೆಳೆದಿರ್ತಕ್ಕಂಥವ್ರು ಅನ್ನೋದನ್ನು ನಿಮಗೆ ಪರಿಚಯ ಮಾಡಬೇಕಾಗಿದೆ. ಮೆರವಣಿಗೆಯ ಮೂಲಕ, ಉತ್ಸವದ ಮೂಲಕ ನಮ್ಮನ್ನು ಬರಮಾಡಿಕೊಂಡ್ರಿ, ಉತ್ಸವದ ಮೂಲಕ ಬರಮಾಡಿಕೊಂಡ್ರಿ. ಆ ಉತ್ಸವದಲ್ಲಿ ನಮ್ಮನ್ನು ಕುಂದ್ರಿಸ್ಲಿಕ್ಕೆ ಒಂದು ರಥ ಇತ್ತು. ಆ ರಥದ ಮುಂದೆ ಕುಂಭದ ಸಾಲಿತ್ತು. ಆ ಕುಂಭದ ಸಾಲಿನ ಮುಂದೆ ನವಿಲುಗರಿಯ ಒಂದು ತಂಡ ಇತ್ತು, ಗೊಂಬೆ ಕುಣಿತಗಳ ತಂಡ ಇತ್ತು, ಡೊಳ್ಳು ಮೇಳ ಇತ್ತು, ಬೇರೆ ಬೇರೆ ನೀವೆಲ್ಲ ಹುಡುಗರೆಲ್ಲ ಇದ್ರಿ. ಹೀಗೆಲ್ಲ ನಡೆದಿತ್ತು. ಬಹುಶಃ ಊರು ತುಂಬ ಉತ್ಸವ ನಡೆದಿತ್ತು ಅಂತ ನಿಮಗನಿಸಿತ್ತು. ಆದ್ರೆ ಕುಂತು ನೋಡೋರಿಗೆ ನಮಗೇನಿಸಿತ್ತಂದ್ರೆ ಊರು ತುಂಬ ಉತ್ಸಾಹ ನಡೆದಿದೆ ಅನ್ನುವಂತಹ ಭಾವ ನಮಗೆ ಬರ್ತಾ ಇತ್ತು. ಸ್ವಾಮೀಜಿಯವರು ಯಾಕೆ ಉತ್ಸವವನ್ನು ಇಟ್ಟಾರ ಅಂತ ಗೊತ್ತಾಗಿದ್ದು ಅಂತಂದರೆ, ಆ ಊರೆಲ್ಲ ಉತ್ಸಾಹದಲ್ಲಿ ಇರಲಿ ಅನ್ನುವಂತಹ ಭಾವದಿಂದ ಅವರು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅದು ನಮ್ಮ ಮೆರವಣಿಗೆಯಲ್ಲ, ನಿಮ್ಮ ಉತ್ಸಾಹವನ್ನು ನೂರು ಮಡಿ ಮಾಡುವ ಕಾರ್ಯಕ್ರಮ ಅದಾಗಿತ್ತು ಅನ್ನುವಂಥ ಭಾವ ನಮ್ಮದಾಗಿತ್ತು ಅನ್ನುವಂತಹದ್ದು. ರಥ ಹೊರಗೆ ನೋಡಕ್ಕೆ ಭಾಳ ಚಂದಿತ್ತು. ಅದರ ಕುಂತವ್ರು ಹೆಂಗೆ ಕಾಣ್ತಿದ್ರು ಅದು ದೇವರಿಗೆ ಗೊತ್ತು. ರಥ ಹೊರಗೆ ಜಗ ಜಗ ಅಂತಿತ್ತು, ಅಲ್ಲಿ ಕುಂತವ್ರಿಗೆ ಮಾತ್ರ ಭಗ ಭಗ ಅಂತಿತ್ತು. ಅದು ಕುಂಭ ಹೊತ್ತವ್ರಿಗೆ ಗೊತ್ತಿಲ್ಲ, ಓಡ್ಯಾಡೋ ಹಿರಿಯರಿಗೆ ಹುಡುಗರಿಗೆ ಅಷ್ಟೇ ಗೊತ್ತಿತ್ತು ಯಾಕೆ ಹಂಗಾಗಿತ್ತು ಅಂತ ಹೇಳಿ. ಆ ಸಂಕಟಕ್ಕೆ ನಾವು ಹಗಲಲ್ಲೇ ಮೂಗು ಮುಚ್ಕೊಂತಿದ್ವಿ. ಮೊಬೈಲ್ ಹುಡುಗರು ಬಂದು ತೆಗೀರಿ ಅದನ್ನಂತಿದ್ವು. ಅವ್ರ ಸಂಕಟ ಅವ್ರಿಗೆ, ನಮ್ಮ ಸಂಕಟ ನಮಗೆ. ಮುಚ್ಕೊಂಡು ಕುಂತ್ರಿ ಹೆಂಗ್ರಿ ತೆಗೀರಿ ಅಂತ ಅವ್ರು ಅಂತಿದ್ರು. ತೆಗೆದ್ರೆ ಅವ್ರ ಫೋಟೋ ಚಂದ ಕಾಣ್ತವ, ಹೌದಲ್ಲ?
ಅಂತೂ ಒಟ್ಟಾರೆ ಸ್ನೇಹಿತ ಸ್ವಾಮಿಗಳು ಮೊದಲನೇ ಸಾರಿ ನಮ್ಮನ್ನು ಎಷ್ಟು ಪ್ರೇಮದೊಂದಿಗೆ ಬರಮಾಡಿಕೊಂಡ್ರು ಅಂತಂದರೆ, ಈ ಋಣವನ್ನು ನಮಗೆ ತೀರಿಸಲಿಕ್ಕೆ ಸಾಧ್ಯವೇ ಅನ್ನುವಂಥ ಭಾವ ಬರುವಷ್ಟರ ಮೆಟ್ಟಿಗೆ ಅವರು ನಮ್ಮನ್ನು ಉತ್ಸಾಹದಿಂದ, ಪ್ರೇಮದಿಂದ, ಸ್ನೇಹದಿಂದ, ಗೌರವದಿಂದ ಬರಮಾಡಿಕೊಂಡಿದ್ದನ್ನು ನಾವು ಹೃದಯಾರಿ ಏನು ಭಗವಂತನಲ್ಲಿ ಪ್ರಾರ್ಥಿಸಲಿಕ್ಕೆ ಪ್ರಯಸ್ ಪ್ರಯತ್ನ ಮಾಡ್ತೀವಿ ಅಂದರೆ, ಅವರು ನಮಗೆ ಕೊಟ್ಟಿರ್ತಕ್ಕಂಥ ಗೌರವವನ್ನು ನಾವು ಭವಿಷ್ಯದೊಳಗೆ ಅವರಿಗೆ ಕೊಡುವಂಗೆ ಆಗ್ಲಿಪ್ಪ, ಅದಕ್ಕೆ ನೀ ಸಹಕಾರ ಮಾಡಪ್ಪ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಪ್ರಾರಂಭಕ್ಕನೇ ಮಾಡಿಬಿಡ್ತೇವೆ. ಸೀರೆಯನ್ನು ಒಂದೇ ಥರ ಉಟ್ಕೊಂಡು ಹೆಣ್ಮಕ್ಳು ಹೊರಟಿದ್ರು. ಅದು ಕೇವಲ ನೋಡುಗರಿಗೆ ಸೀರೆಯಾಗಿ ಕಂಡಿದ್ರೆ ನಮಗೆ ಮಾತ್ರ ಮಸೂತಿಯ ಸಿರಿಯಾಗಿ ಅದು ಕಂಡಿತ್ತು ಅನ್ನುವಂತಹ ಭಾವವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಒಂದೇ ಥರದ ಸೀರೆಯನ್ನು ಕೊಡುವ ಅವಶ್ಯಕತೆ ಏನಿತ್ತು? ಬೇರೆ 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 ಸೀರೆ ಕಲರ್ಗಳ ಸೀರೆಯನ್ನು ಕೊಡ್ಬೋದಾಗಿತ್ತು. ಕೊಡ ಒಂದೇ ಥರ, ಆ ಕೊಡದ ಮೇಲಿರುವಂತಹ ಎಲೆಗಳು ಒಂದೇ ಥರ, ಆ ಎಲೆಗಳ ಮೇಲಿರ್ತಕ್ಕಂಥ ಕಾಯಿ ಒಂದೇ ಥರ, ಆ ಕಾಯಿ ಮೇಲೆ ಹಾಕಿರ್ತಕ್ಕಂಥ ಬಟ್ಟಿ ಒಂದೇ ಥರ, ಉಟ್ಟ ಹೆಣ್ಣು ಮಕ್ಕಳು ಎಲ್ಲರೂ ನಾನಾ ಥರ ಆಗಿದ್ರು ಕೂಡ ನೋಡೋರಿಗೆ ಒಂದೇ ಥರ. ನಮಗನಿಸಿದ್ದೇನು ಅಂತಂದರೆ, ಮಠಾಧಿಪತಿಗಳನ್ನು ಸ್ವಾಮಿಗಳನ್ನು ಪಂಚಮಹಾಭೂತಗಳಿಗೆ ಹೋಲಿಸ್ತಾರೆ. ಸ್ವಾಮಿಗಳಂದರೆ ಭೂಮಿ ಇದ್ದ ಹಾಗೆ, ಗಾಳಿ ಇದ್ದ ಹಾಗೆ, ಸೂರ್ಯ ಚಂದ್ರರಿದ್ದ ಹಾಗೆ, ಆಕಾಶ ಇದ್ದ ಹಾಗೆ ಅಂತ ಸ್ವಾಮಿಗಳನ್ನು ಪಂಚಮಹಾಭೂತಗಳಿಗೆ ಹೋಲಿಸ್ತಾರೆ. ಪಂಚಮಹಾಭೂತಗಳಿಗೆ ಯಾಕೆ ಹೋಲಿಸ್ತಾರಂತಂದ್ರೆ, ಪಂಚಮಹಾಭೂತಗಳಿಗೆ ಎಲ್ಲರೂ ಸಮಾನರು, ಗಾಳಿಗೆ ಎಲ್ಲರೂ ಸಮಾನರು. ಆ ಗಾಳಿಗೆ ಇವರು ಸ್ವಾಮಿಗಳು, ಇವರು ಎಮ್ ಎಲ್ ಎಗಳು, ಇವರು ಸಾದಾ ಜನ, ಇವರು ಹೆಣ್ಮಕ್ಳು, ಇವರು ಗಂಡ್ಮಕ್ಳು, ಇವರು ಸಣ್ಣ ಹುಡುಗರು, ಇವರು ಪ್ರಾಣಿಗಳು, ಏನೂ ಗೊತ್ತಿಲ್ಲ. ಸಮಾನತೆ ಅಲ್ಲಿ ಮೆರಿತಿರ್ತದೆ. ಸೂರ್ಯನಿಗೆ ಎಲ್ಲರೂ ಸಮಾನರು, ಚಂದ್ರನಿಗೆ ಎಲ್ಲರೂ ಸಮಾನರು, ಭೂಮಿಗೆ ಎಲ್ಲರೂ ಸಮಾನರು. ಹಾಗೆ ಮಠಾಧಿಪತಿಗಳ ದೃಷ್ಟಿಯಲ್ಲಿ ಎಲ್ಲ ಜನರು ಸಮಾನರು, ಅವರು ಬೇರೆ ಹೆಚ್ಚು ಕಡಿಮೆ ಅಲ್ಲ ಅನ್ನೋದಕ್ಕೆ ಎಲ್ಲ ನಾರಿಯರಿಗೆ ಸೀರೆಯನ್ನು ಒಂದೇ ಥರ ಉಡಿಸಿ ಆ ಬಹುದೊಡ್ಡ ಮೆರವಣಿಗೆಯನ್ನು ಪೂಜ್ಯರು ನೆರವೇರಿಸಿದ್ರು.
ಎಲ್ಲರೂ ಸಮ, ಎಲ್ಲರೂ ಸಮ. ಆ ಸಮವಸ್ತ್ರ ಏನು ಹೇಳ್ತಿತ್ತು ಅಂದ್ರೆ ಸಮಾನತೆಯನ್ನು ಹೇಳ್ತಾ ಇತ್ತು. ಈ ಸಮಾನತೆಯನ್ನು ಸಾರುವುದು ವೀರಶೈವ ಲಿಂಗಾಯತ ಮಠಗಳ ಗುರಿಯಾಗಿದೆ ಅಂತಕ್ಕಂತಹದ್ದಕ್ಕೆ ಇವತ್ತಿನ ಮೆರವಣಿಗೆ ಬಹಳ ಪ್ರಮುಖವಾಗಿತ್ತು ಅಂತಕ್ಕಂತಹದ್ದನ್ನು ಕೂಡ ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇವೆ ಅಂತಕ್ಕಂತಹದ್ದು. ಬಹುಶಃ ಊರ ಜನರಿಗೆ ನಮ್ಮ ದರ್ಶನವನ್ನು ಮಾಡಿಸ್ಬೇಕು ಅಂತ ಅವರು ಬಯಸಿರಬೇಕು. ಊರ ದರ್ಶನವನ್ನು ಮಾ ಊರ ಜನರಿಗೆ ಅಥವಾ ಮಠದ ಭಕ್ತರಿಗೆ ದರ್ಶನವನ್ನು ಮಾಡಿಸ್ಬೇಕು ಅಂತ ಪೂಜ್ಯರು ಬಯಸಿರಬೇಕು. ಆದ್ರೆ ನಾವೇನು ಅನ್ಕೊಂತೀವಿ ಅಂದ್ರೆ ನಮಗೆ ಊರ ದರ್ಶನವನ್ನು ಮಾಡಿಸಿರ್ಬೇಕು ಅಂತ ನಾವು ಅನ್ಕೊಂತೀವಿ. ಊರಿಗೆ ನಮ್ಮ ದರ್ಶನ, ನಮಗೆ ಊರ ದರ್ಶನ, ಎರಡು ದರ್ಶನಗಳಾದವು ಅಂತಕ್ಕಂತಹದ್ದು. ಆ ಊರು ತುಂಬ ಮೆರವಣಿಗೆ ಹೊರಟಂತಹ ಸಂದರ್ಭದಲ್ಲಿ ನಮಗೇನು ಅನಿಸ್ತೀವಿ ಅಂತಂದ್ರೆ, ಮಸೂತಿ ಒಳಗೆ ಹೊಂಟಿವೋ ಅಥವಾ ಆ ಹನ್ನೆರಡನೇ ಶತಮಾನದ ಬಸವಣ್ಣನ ಕಾಲದ ಬಸವ ಕಲ್ಯಾಣದಲ್ಲಿ ಹೊಂಟಿವೋ ಅನ್ನುವಂಥ ಭಾವ ಬರ್ತಾ ಇತ್ತು. ಎಡಬಲಗಳಲ್ಲಿ ಕೈ ಮುಗಿದು ತಮ್ಮ ಸಂಸ್ಕಾರವನ್ನು ತೋರಿಸುವ ಆ ಹೆಣ್ಣು ಮಕ್ಕಳ ಗಂಡು ಮಕ್ಕಳ ಮುಖವನ್ನು ನೋಡಿದಾಗ ಊರಲ್ಲಿ ಒಂದು ಮಠ ಇದ್ದರೆ ಎಷ್ಟು ಸಂಸ್ಕಾರ ಆ ಊರಿನಲ್ಲಿ ಮೆರೆದಾಡುತ್ತೆ ಅಂತಕ್ಕಂಥದ್ದು ಇವತ್ತು ಜೀವಂತವಾಗಿತ್ತು ಮಸೂತಿಯಲ್ಲಿ ಅಂತಕ್ಕಂಥದ್ದನ್ನು ಅಭಿಮಾನದಿಂದ ಖುಷಿಯಿಂದ ಹೇಳಬೇಕಾಗತ್ತೆ. ಬಹುಶಃ ಮಸೂತಿ ಅಂತಕ್ಕಂಥ ಈ ಊರು ಬಹಳ ವಿಶೇಷವಾಗಿ ನಮಗೇನು ಕಂಡಿತ್ತು ಅಂತಂದ್ರೆ, ಒಂದು ಕಡೆಗೆ ಶಿವಾಜಿ ಸರ್ಕಲ್ಲು, ಅದರ ನಂತರದಲ್ಲಿ ಅಂಬೇಡ್ಕರ್ ಸರ್ಕಲ್ಲು, ಅದರ ಮಧ್ಯ ಮಧ್ಯದಲ್ಲಿ ಸುಮ್ಮನೆ ಒಮ್ಮೆನೋ ಒಂದು ತಿಂಗಳನೋ ಹಿಂಗೆ ಬಂದು ಹೋಗಿರ್ತಕ್ಕಂಥ ಶರಣರ ನಿರ್ಮಾಣಗೊಂಡ ಮಠಗಳು, ಒಂದು ಕಡೆಗೆ ಹಂಗ ಬಂದುಬಿಟ್ರೆ ಬೀರೇಶ್ವರ, ಎಲ್ಲ ಸಮಾಜವನ್ನು ಪ್ರತಿನಿಧಿಸುವ ಮಹಾದ್ವಾರಗಳು, ಎಲ್ಲ ಸಮಾಜವನ್ನು ಪ್ರತಿನಿಧಿಸುವ ದೇವಸ್ಥಾನಗಳು. ಬಹುಶಃ ಈ ಮಸೂತಿ ಬಹುಶಃ ನಾವು ಕಾಣದೇ ಇರುವಂತಹ ಕಲ್ಯಾಣವಾಗಿ ನಮಗೆ ಕಂಡಿದೆ ಅನ್ನುವಂತಹ ಭಾವವನ್ನು ನಾವು ಊರು ತುಂಬ ಕಂಡುಕೊಂಡಿವಿ ಅನ್ನುವಂತಹದ್ದನ್ನು ಹೇಳಲಿಕ್ಕೆ ಬಯಸ್ತೇವೆ. ಊರಲ್ಲಿಯ ಜನಗಳು, ಊರ ಹಿರಿಯರು ಕ್ರಿಯಾಶೀಲರಾಗಿದ್ದಾರೆ ಅನ್ನೋದಕ್ಕೆ ನಿರ್ಮಾಣಗೊಂಡಿರುವಂತಹ ಪ್ರತಿಯೊಂದು ಸಂಘ ಸಂಸ್ಥೆಗಳು, ಪಂಚಾಯಿತಿಗಳು ಅವು ಕೂಡ ರಾರಾಜಿಸ್ತಾ ಇದ್ದು, ವಿರಾಜಿಸ್ತಾ ಇದ್ದು ಅಂತಕ್ಕಂಥದ್ದು. ಒಟ್ಟಾರೆ ಮೆರವಣಿಗೆ ಬಹಳ ಪರಿಣಾಮಕಾರಿಯಾಗಿತ್ತು, ಊರು ಬಹಳ ಸುಂದರವಾಗಿ ಕಾಣ್ತಿತ್ತು ಅನ್ನೋದನ್ನು ಹೇಳಿಕೊಂಡು, ಯಾವ ಕಾರಣಕ್ಕಾಗಿ ಮಠಾಧಿಪತಿಗಳನ್ನು ಊರಿನಲ್ಲಿ ಮೆರವಣಿಗೆ ಮಾಡಿಸ್ಬೇಕು, ಯಾವ ಕಾರಣಕ್ಕಾಗಿ ಅವ್ರನ್ನ ಬಹಳ ಎತ್ತರದಲ್ಲಿ ಕುಂದಿರಿಸ್ಬೇಕು, ಬಹಳ ಜನರಿಗೆ ಅನಿಸಿರ್ಬಹುದು ಅವ್ರನ್ನ ಖುಷಿ ಪಡಿಸಲಿಕ್ಕೆ ಕುಂದ್ರಿಸಿರ್ತಾರೆ ಬಹಳ ಎತ್ತರದಾಗಂತ. ಈಗ ವೇದಿಕೆ ಇದೆ, ಇಲ್ಲಿ ವೇದಿಕೆ ನಿಮಗಿಂತ ಬಹಳ ಎತ್ತರದಲ್ಲಿದೆ. ಆ ವೇದಿಕೆ ಮೇಲೆ ಬಹಳ ಸುಂದರವಾದ ಕುರ್ಚಿಗಳನ್ನು ಹಾಕಿದ್ದಾರೆ. ಮೆರವಣಿಗೆಯಲ್ಲಿ ಎತ್ತರದಲ್ಲಿ ಕುಂದ್ರಿಸೋದು, ಈ ವೇದಿಕೆ ಮೇಲೆ ಬಹಳ ಎತ್ತರದಲ್ಲಿ ಕುಂದ್ರಿಸೋದು, ಮ್ಯಾಲೆ ಕುಂತವರಿಗೆ ಖುಷಿ ಆಗಲಿ ಅಂತ ಯಾರಾದರೂ ಅನ್ಕೊಂಡಿದ್ರೆ ಅದು ಅಷ್ಟೇನು ಸರಿಯಾದ ಕ್ರಮ ಅಲ್ಲ. ಯಾಕೆ ಅಂತಂದ್ರೆ ನಿಮಗೆಲ್ಲ ಗೊತ್ತು, ಕರೆಂಟ್ ಹೋದಾಗ ಏನು ಹಚ್ಚಿಡ್ತೀರಿ ನೀವು? ದೀಪ ಹಚ್ಚಿಡ್ತೀರಿ. ಹುಡುಗರೆಲ್ಲ ಹೇಳ್ತಾ ಇದ್ದಾವ, ಚಿಮನಾನೋ ಮೇನ್ ಬತ್ತಿನೋ ಏನೋ ಒಂದು ದೀಪನೋ ಹಚ್ಚಿ ನಿಮ್ಮ ಹುಡುಗರು ಬಹಳ ಶಾನೆ ಅದಾವ ಅನ್ನೋದಕ್ಕೆ, ನಿಮ್ಮದಾರ ಅನ್ನೋದಕ್ಕೆ ಕರೆಂಟ್ ಹೋದಾಗ ಏನು ಹಚ್ಚುತ್ತೀರಿ ಅನ್ನೋದಕ್ಕೆ ಉತ್ತರ ಪಟ್ನ ಬಂದ್ಬಿಡ್ತು, ದೀಪ ಹಚ್ತೀವಿ ಅಂತ. ಈಗ ಇನ್ನೂ ಒಂದು ಪ್ರಶ್ನೆ ನಿಮ್ಗೆ, ಆ ದೀಪವನ್ನು ಹಚ್ಚಿ ಎಲ್ಲಿ ಇಡ್ತೀರಿ? ಮ್ಯಾಲ ಇಡ್ತೀರಿಲ್ಲ? ಏನ್ ನೆಲದ ಮೇಲೆ ಇಡ್ತೀರೋ ಮ್ಯಾಲ ಇಡ್ತೀರೋ? ದೀಪವನ್ನ ಎಲ್ಲಿ ಇಡ್ತೀರಿ ಅಂತಂದ್ರೆ ಎತ್ತರದಲ್ಲಿ ಮ್ಯಾಲ ಇಡ್ತೀರಿ. ಈಗ ಇನ್ನೂ ಒಂದು ಪ್ರಶ್ನೆ ಕೇಳ್ತೀವಿ, ಎರಡನೇ ಉತ್ತರನೂ ಸರಿಯಾಗಿತ್ತು. ಮೂರನೇ ಪ್ರಶ್ನೆ ಏನು ಅಂತಂದ್ರೆ, ದೀಪನ ಬಹಳ ಎತ್ತರದಲ್ಲಿ ಇಡೋದು ಎಲ್ಲ ಕಡೆಗೆ ಬೆಳಕಾಗಲಿ ಅಂತ ಇಡ್ತಿರೋ, ದೀಪಕ್ಕೊಂದಿಟ್ಟು ಖುಷಿ ಆಗಲಿ ಅಂತ ಇಡ್ತಿರೋ? ಅಷ್ಟು ಹುಡುಗರು ಹೇಳಕತ್ತವೆ ಎಲ್ಲ ಕಡೆಗೆ ಬೆಳಕಾಗಲಿ ಅಂತ ಹೇಳಿ. ಬಹುಶಃ ನಾವು ರಥದಲ್ಲಿ ಎತ್ತರದಾಗ ಕುಂತಿದ್ದು, ಈ ವೇದಿಕೆ ಮೇಲೆ ಎತ್ತರದಾಗ ಕುಂತಿದ್ದು ಊರಿಗೆ ಬೆಳಕಾಗಲಿ ಅಂತ ಮಾತ್ರ ನಮ್ಮನ್ನು ಇಲ್ಲಿ ಕುಂದರ್ಸಿದಿ ಅಂತ ತಿಳ್ಕೊಂಡಿದ್ದೀವಿ ಹೊರತಾಗಿ ಇದರಿಂದ ನಮಗೂ ಖುಷಿ ಆಗಲಿ ಅಂತ ಮಾಡಿರಿ ಅಂತ ನಾವೇನು ಅನ್ಕೊಳ್ಳೋದಿಲ್ಲ. ಯಾಕಂದ್ರೆ ಚಿಮನ ನನ್ನ ಭಾಳ ಎತ್ತರದಾಗ ಕುಂದ್ರಿಸ್ಯಾರ, ನಾನೇ ಗ್ರೇಟ್ ಅನ್ಕೊಂಡು ಬಿಟ್ರೆ ಆ ಚಿಮನ ಹಚ್ಚಿದವನಿಗೆ ಗೊತ್ತಿರ್ತೈತಿ ತೆಗೆದು ತಳಗಿಡೋದು, ಯಾವಾಗ ಆರಿಸ್ಬೇಕು ಅನ್ನೋದು ಗೊತ್ತಿರ್ತೈತಿ, ಯಾವಾಗ ಮ್ಯಾಲ ಇಡಬೇಕು ಯಾವಾಗ ತಳಗಿಡ್ಬೇಕು ಅನ್ನೋದು ಗೊತ್ತಿರ್ತೈತಿ. ಮ್ಯಾಲೆ ಕುಂತವರಿಗೆ ಕಬರ್ ಇರಬೇಕು, ನಾನು ಅವ್ರ ಕೈಯಾಗದೀನಿ ಅನ್ನೋದು ಮಾತ್ರ ಗೊತ್ತಿರಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಹೇಳಕ್ ಬಯಸ್ತೀವಿ. ಎಷ್ಟು ಜನನ ವಿಧಾನಸೌಧಕ್ಕೆ ಕಳಿಸ್ತಿರೋ ಗೊತ್ತಿಲ್ಲ, ಎಷ್ಟು ಜನನ ಪಾರ್ಲಿಮೆಂಟಿಗೆ ಕಳಿಸ್ತಿರೋ, ಎಷ್ಟು ಮಂದಿನ ಊರಾಗ ಮುಖ ಎತ್ತಿ ಅಡ್ಡಾಡ್ಲಾರ್ದಂಗೆ ಮಾಡಿ ಕಳಿಸ್ತಿರೋ ಗೊತ್ತಿಲ್ಲ. ಈ ಕೆಂಪು ಚಿಮನ, ಆ ಬಿಳೆ ಚಿಮನ ನಿಮ್ಮ ಕೈಯಾಗ ಅದಾವು. ಯಾವುದನ್ನ ಎಲ್ಲಿ ಇಡಬೇಕು ಇಡ್ತೀರಿ, ಯಾವುದನ್ನ ಯಾವಾಗ ಇಡಬೇಕು ನಿಮಗೆಲ್ಲ ಗೊತ್ತದ. ಬಹುಶಃ ಆ ಪ್ರಜ್ಞೆಯನ್ನು ಇಟ್ಟುಕೊಂಡು ಜನರು ತಮ್ಮ ಸಂತೋಷಕ್ಕಾಗಿ ನಮ್ಮನ್ನ ಮೇಲೆ ಕುಂದ್ರಿಸಿದ್ದಾರೆ ಅನ್ನುವಂತಹ ಭಾವದೊಳಗೆ ನಾವಿದ್ವಿ.
ಮಠಾಧಿಪತಿಗಳು ಊರಲ್ಲಿ ಪಾದಯಾತ್ರೆಯನ್ನು ಮಾಡಬೇಕು, ಅವರು ಉತ್ಸವ ಆಗಬೇಕು, ಎಲ್ಲ ಸಮೂಹವನ್ನು ಉದ್ದೇಶಿಸಿ ಅವರು ಮಾತಾಡಬೇಕು ಅನ್ನುವಂಥ ಸಂಪ್ರದಾಯ ಇದು ಇತ್ತಿತ್ತಲಾಗಿ ಹುಟ್ಟುಕೊಂಡಿರ್ತಕ್ಕಂಥದ್ದಲ್ಲ. ಇದಕ್ಕೆ ಎಷ್ಟು ಇತಿಹಾಸ ಇದೆ ಅಂತ ಹುಡುಕೊಂತ ಹೋಗಿಬಿಟ್ರೆ ನೂರು ವರ್ಷದ ಹಿಂದೆ ಇತ್ತೇನು ಅಂತ ಕೇಳಿದ್ರೆ ಇತ್ತು ಅಂತ ಗೊತ್ತಾಗ್ತದೆ. ಸಾವಿರ ವರ್ಷಗಳ ಹಿಂದೆ ಇತ್ತೇನು ಅಂತ ಓದಾಕ ಹೋದ್ರೆ ಸಾವಿರ ವರ್ಷದ ಹಿಂದೆನೂ ಇತ್ತು ಅಂತ ಗೊತ್ತಾಗ್ತದೆ. ಎರಡು ಸಾವಿರ ವರ್ಷಗಳ ಹಿಂದೆ ಬುದ್ಧನ ಕಾಲಕ್ಕೆ ಇದು ಇತ್ತೇನು ಅಂತಂದ್ರೆ ಬುದ್ಧ ಪ್ರವಚನ ಮಾಡ್ತಾ ಇದ್ದ, ಅವ ವೇದಿಕೆ ಮೇಲೆ ಕುಂದಿರ್ತಿದ್ದ, ಜನ ಎಲ್ಲ ಮುಂದೆ ಕುಂದಿರ್ತಿದ್ರು ಅಂತ ಗೊತ್ತಾಗುತ್ತೆ. ಅದರ ಆಚೆಗೆ ಯೇಸು ಕ್ರಿಸ್ತನ ಕಾಲ, ಅದರ ಆಚೆಗೆ ಅಲ್ಲ, ಅದರ ಈಚೆಗೆ, ಅದರ ಆಚೆಗೆ ಹಿಂದೂ ಋಷಿಮುನಿಗಳ ಕಾಲ ಏನು ಬರ್ತದಲ್ಲ, ಅವ್ರ ಕಾಲಕ್ಕೆ ಪ್ರವಚನ ನಡೀತಿತ್ತೇನು ಅಂತೇಳಿ ಹೋಗಿಬಿಟ್ರೆ ಇತ್ತು ಅಂತ ಗೊತ್ತಾಗ್ತದೆ. ಮಹಾಭಾರತದ ಕಾಲಕ್ಕೆ ನಡೀತಿತ್ತು ಅಂತ ಗೊತ್ತಾಗ್ತದೆ. ಮಹಾಭಾರತದ ಕಾಲಕ್ಕಂತೂ ಕೃಷ್ಣ ಅರ್ಜುನನ ರಥ ಕೆಸರಲ್ಲಿ ಸಿಕ್ಕಾಕಿಕೊಂಡಾಗ ಆ ಕೆಸರಿನಿಂದ ಆ ರಥವನ್ನು ಎತ್ತುವ ಸಮಯದಲ್ಲಿ ಯುದ್ಧ ಭೂಮಿಯಲ್ಲಿ ಪ್ರವಚನ ಮಾಡ್ತಿದ್ದ ಅನ್ನೋದು ಗೊತ್ತಾಗ್ತದೆ. ವಿಚಾರ ಮಾಡ್ಬೇಕು ನಾವೆಲ್ಲ. ಪ್ರವಚನದ ಅವಶ್ಯಕತೆ ಎಂಥದ್ದು ಅಂತಂದ್ರೆ ಯುದ್ಧ ಭೂಮಿಯಲ್ಲಿ ಪ್ರವಚನ ಕೇಳುವ ಜನ ಎಷ್ಟು? ಹದಿನೆಂಟು ಅಕ್ಷೋಹಿಣಿ. ಎರಡು ವರ್ಗ, ಒಂದು ವಿರೋಧಿ ವರ್ಗ, ಒಂದು ಅಭಿಮಾನಿ ವರ್ಗ. ಒಂದು ಬೇಕಾದವರು, ಇನ್ನೊಂದು ಬೇಡಾದವರು. ಎರಡೂ ವರ್ಗದವರು ಪ್ರವಚನ ಕೇಳ್ತಾ ಇದ್ರು. ಆದರೆ ಹದಿನೆಂಟು ಅಕ್ಷೋಹಿಣಿ ಪ್ರವಚನವನ್ನ ಉದ್ದೇಶಿಸಿ ಕೃಷ್ಣ ಗೀತಾ ಪ್ರವಚನ ಮಾಡಿದ್ರು ಕೂಡ ಅದನ್ನ ಆಚರಣೆ ಒಳಗೆ ತಂದವ ಅರ್ಜುನ ಮಾತ್ರ ಹೊರತಾಗಿ ಉಳಿದವ್ರು ಯಾರೂ ತರಲಿಲ್ಲ ಅಂತಕ್ಕಂಥದ್ದು ಈ ದೇಶದ ಇತಿಹಾಸ. ಅದರ ಆಚೆಗೆ ಮಹಾಭಾರತದ ನಂತರದಲ್ಲಿ ರಾಮಾಯಣ, ರಾಮಾಯಣದ ಕಾಲಕ್ಕೂ ಕೂಡ ನಿಮಗೆಲ್ಲ ಗೊತ್ತು ಪ್ರವಚನಗಳು ನಡೀತಾ ಇದ್ವು ಅಂತ. ಐದು ಸಾವಿರ, ಹತ್ತು ಸಾವಿರ. ಇನ್ನು ಅದರ ಆಚೆಗೆ ವೇದಗಳ ಕಾಲ ಅಂತ ಬರ್ತದೆ. ವೇದಗಳು ಇಡೀ ಪ್ರಪಂಚದಲ್ಲಿ ಮೊದಲು ಹುಟ್ಟಿರ್ತಕ್ಕಂತಹ ಗ್ರಂಥಗಳು. ಆ ಗ್ರಂಥಗಳು ಭಾರತದಲ್ಲಿ ಹುಟ್ಟಿದವು ಅನ್ನೋದೇ ಒಂದು ಬಹಳ ವಿಶೇಷ. ಆ ವೇದಗಳ ಕಾಲ ಒಂದು ಲಕ್ಷ ವರ್ಷಗಳು ಅಂತ ಬಹುಸಂಖ್ಯಾತರು ಹೇಳ್ತಾರೆ. ಒಂದು ಲಕ್ಷ ವರ್ಷಗಳ ಹಿಂದೆ ಹುಟ್ಟಿರ್ತಕ್ಕಂತಹ ಆ ವೇದಗಳನ್ನು ಕೂಡ ಪ್ರವಚನದ ಮೂಲಕ, ವೇದಿಕೆ ಮೂಲಕ ಹೇಳ್ತಾ ಇದ್ರು ಅಂದಾಗ ನಮ್ಮ ದೇಶದ ಈ ಪ್ರವಚನ ಸಂಸ್ಕೃತಿ, ಧರ್ಮೋಪದೇಶದ ಸಂಸ್ಕೃತಿ ಎಷ್ಟು ಹಿಂದಕ್ಕೆ ಹೋಗ್ತೀವಿ ಅಷ್ಟು ಹಿಂದಕ್ಕೆ ಹೋಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಹಾಗಾದ್ರೆ ಆ ಕಾಲದಿಂದ ಈ ಕಾಲದವರೆಗೆ ಸ್ವಾಮಿಗಳನ್ನ ನೀವೆಲ್ಲರೂ ಅಡ್ಡಾಡಿಸ್ತೀರಿ. ಊರಿಗೆ ಸಂಬಂಧಪಟ್ಟಿತ್ತಾಗಿತ್ತು ಅಂತಂದ್ರೆ ಊರು ತುಂಬ ಅಡ್ಡಾಡಿಸ್ತೀರಿ. ಕಾರಣ ಊರೊಳಗಿನ ದೋಷ ಹೋಗ್ಲಿ ಅಂತ.
ಊರೊಳಗಿನ ದೋಷ ಹೋಗ್ಲಿ. ಯಾವ ಹೆಣ್ಣಿನ ಕಾಲ್ಗುಣ ಹೇಗಿದೆ ಗೊತ್ತಿಲ್ಲ, ಯಾವ ಸ್ವಾಮಿಯ ಕಾಲ್ಗುಣ ಹೇಗಿದೆ ಗೊತ್ತಿಲ್ಲ, ಯಾವ ಪುರುಷನ ಕಾಲ್ಗುಣ ಹೇಗಿದೆ ಗೊತ್ತಿಲ್ಲ. ಎಲ್ಲ ಹೆಣ್ಣು ಮಕ್ಕಳನ್ನ ಊರು ತುಂಬ ಅಡ್ಡಾಡಿಸೋದು ಯಾಕೆ ಅಂತಂದ್ರೆ, ಎಷ್ಟೋ ಜನರ ಕಾಲ್ಗುಣ ಬಹಳ ಚಲೋ ಇರ್ತದೆ, ಆ ಕಾಲ್ಗುಣದಿಂದ ಊರಾಗಿನ ದೋಷ ದೂರ ಆಗ್ಲಿ ಅನ್ನುವ ಕಾರಣಕ್ಕಾಗಿ ಕೆಲವರನ್ನ ಕಾಲ್ನಡಿಗೆಯಿಂದ ಅಡ್ಡಾಡಿಸುವಂಥ ಸಂಸ್ಕೃತಿ ಬಂತು. ಬಹುಶಃ ಪ್ರಭುಕುಮಾರ ಪಟ್ಟಾಧ್ಯಕ್ಷರು ಇವತ್ತೇನು ಕೆಲಸ ಮಾಡಿದ್ರು ಅಂತಂದ್ರೆ, ಎಲ್ಲ ತಾಯಂದಿರಿಗೆ ಕುಂಭವನ್ನು ಹೊರಿಸಿ ಊರು ತುಂಬ ಅಡ್ಡಾಡಿಸಿ ಊರ ದೋಷವನ್ನು ನಿವಾರಣೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಅಂತಕ್ಕಂತಹದ್ದು. ಊರ ದೋಷವನ್ನ ನಿವಾರಣೆ ಮಾಡಿದರು ಎಲ್ಲ ಕಡೆಗೆ ಅಡ್ಡಾಡಿಸಿ. ಪಂಚಪರುಷಗಳು ಅಂತ ಬರ್ತಾವ. ಪಂಚಪರುಷಗಳು: ಪಾದಪರುಷ, ಹಸ್ತಪರುಷ, ವಾಕ್ಪರುಷ, ನಯನ ಪರುಷ, ಭಾವಪರುಷ ಅಂತ ಐದು ಪರುಷಗಳು ಬರ್ತಾವೆ. ಈಗ ನಿಮ್ಮ ಮನೆಗೆ ಸ್ವಾಮಿಗಳು ಬರ್ತಾರೆ. ಮಮದಾಪುರ ಸ್ವಾಮಿಗಳರ ಬರಲಿ, ಹಡಗಲಿ ಅಜ್ಜವರ ಬರಲಿ, ನಿಡಗುಂದಿ ಅಜ್ಜವರ ಬರಲಿ, ಮಸೂತಿಯವರು, ಸಿಂದಿಗೆ ಅಜ್ಜವರ ಬರಲಿ, ನಾವರ ಬರಲಿ, ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಬಯಸ್ತೀರಿ. ಇವತ್ತ ಮಲಘಾಣದೊಳಗ ಮನೆಗೆ ಬರಲೇಬೇಕು ಅಂತ ಹೇಳಿ ಒಂದು ಮನೆತನದವರು ಬಹಳ ಆಗ್ರಹ ಮಾಡಿದ್ರು. ನೀವಿಲ್ಲಿ ಕಾಯಕತ್ತೀರನ್ನೋ ಕಾರಣಕ್ಕಾಗಿ ನಾವು ಕಾರ್ಯಕ್ರಮ ಮುಗಿದ ಮೇಲೆ ಬರ್ತೀವಿ, ಬೇಸರ ಮಾಡ್ಕೋಬೇಡ್ರಿ ಅಂತೇಳಿ ಅವ್ರಿಗೆ ಹೇಳಿ ಬಂದ್ವಿ. ಅವರು.